ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ಹಾಂ ಬಂಗಾರಿ, ನಮ್ಮ ಭೈರವಂಗೆ ನಮ್ಮ ಮನೆ ಸೋಫಾ ಅಂದರೆ ಭಾರಿ ಇಷ್ಟ. ಯಾವಾಗಲೂ ಬಂದು ಸೋಫಾ ಮೇಲೆ ಕುತ್ಕೋಬೇಕು, ನನ್ನ ಪಕ್ಕ ಕುತ್ಕೋಬೇಕು ಅಂದರೆ ಇಷ್ಟ ಅವನಿಗೆ. ಪರಿಸರ ಪ್ರಾಣಿ ಪಕ್ಷಿಗಳನ್ನ ಎಲ್ಲರೂ ಒಟ್ಟಾಗಿ ಸೇರಿ ರಕ್ಷಣೆ ಮಾಡೋಣ. ಉತ್ತರಹಳ್ಳಿ ಮನ್ವರ್ತೆಕಾವಲ್ ಸರ್ವೇ ನಂಬರ್ ಹದಿನೈದು ಮತ್ತು ಹದಿನೆಂಟು, ಈ ಎರಡು ಸರ್ವೆ ನಂಬರ್ನಲ್ಲಿ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ನಡೀತಿದೆ ಅಂತ ನನಗಾಗಲೇ ಸುಮಾರು ಒಂದು ಕೆಲವು ದಿವಸಗಳಿಂದ ಮಾಹಿತಿ ಬಂದಿದೆ. ಅದ್ರ ಬಗ್ಗೆ ನಾನು ಈ ವಿಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ನಲ್ಲಿ. ಯಾರ್ಯಾರು ಉತ್ತರಹಳ್ಳಿ ಮನ್ವರ್ತೆಕಾವಲ್ ಹದಿನೈದು ಮತ್ತು ಹದಿನೆಂಟು ಸರ್ವೆ ನಂಬರ್ಗೆ ಬರ್ತೀರಿ, ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಬೇಕು. ಯಾಕಂದರೆ ಇಲ್ಲಿ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ನಡೀತಿದೆ, ಇದಕ್ಕೆ ಕೆಲವು ರಾಜಕೀಯ ವ್ಯಕ್ತಿಗಳು ಶಾಮೀಲಾಗಿದ್ದಾರೆ. ಅದ್ರ ಜೊತೆಗೆ ನಮ್ಮ ರಕ್ತ ಸಂಬಂಧಿಗಳು ಬೆರಳೆಣಿಕೆಯ ಜನ ಕೆಲವರು ಶಾಮೀಲಾಗಿ ಎರಡೆರಡು ಮೂರು ಮೂರು ಎಕರೆ ಐದೈದು ಎಕರೆ ಪೋಡಿ ಮಾಡಿಸಿ ಅದನ್ನು ಮಾರಿ ಅದರಿಂದ ಆಲ್ರೆಡಿ ಈಗಾಗಲೇ ಒಂದು ಅಮೌಂಟ್ ತೊಗೊಂಡಿದ್ದಾರೆ ಅಂತ ನನ್ನ ಗಮನಕ್ಕೆ ಬಂದಿದೆ. ಅದು ಎಷ್ಟು ಸತ್ಯನೋ ಸುಳ್ಳೋ ನನಗೆ ಗೊತ್ತಿಲ್ಲ, ಕ್ಲಾರಿಟಿ ಇಲ್ಲ. ಆದರೆ ಇದೊಂದು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಕೈ ಹಾಕಿದ್ದಾರೆ ಅಂತ ಸಂಪೂರ್ಣವಾಗಿ ಮಾಹಿತಿ ನನಗೆ ಬಂದಿದೆ. ಅದಕ್ಕೋಸ್ಕರ ಯಾರು ಸರ್ವೆ ನಂಬರ್ ಹದಿನೈದು ಹದಿನೆಂಟು ಮನ್ವರ್ತೆಕಾವಲ್ ಉತ್ತರಹಳ್ಳಿ ಇದಕ್ಕೆ ವಾರಸ್ದಾರಾಗಿದ್ದೀರಿ, ಅವರೆಲ್ಲರ ಗಮನಕ್ಕೆ ವಿಷಯ. ಬಂಧುಗಳೇ, ನಮ್ಮ ಎಮ್ ಗೆ ಪುರ ವಾರ್ಡ್ನಲ್ಲಿ ಆಲ್ರೆಡಿ ಕೆಲವು ರಾಜಕೀಯ ವ್ಯಕ್ತಿಗಳು ತಮ್ಮ ಅಧಿಕಾರಾವಧಿಲಿ ಇರೋ ಬರೋದನ್ನೆಲ್ಲ ಎಲ್ಲೆಲ್ಲಿ ಜನಗಳಿಗೆ ಮೋಸ ಮಾಡ್ಬೋದು ಅಂಥ ಕಡೆಯೆಲ್ಲ ಮೋಸ ಮಾಡಿ ಇರೋ ಬರೋದನ್ನೆಲ್ಲ ಬಳದು ಬಾಚಿ ಬಾಯಿಗೆ ಹಾಕ್ಕೊಂಡಿದ್ದಾರೆ. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ನಾನೊಬ್ಬ ಪರಿಸರ ಪ್ರಾಣಿ ಸಂರಕ್ಷಕ, ಇಪ್ಪತ್ತೊಂದು ವರ್ಷದಿಂದ ಕಷ್ಟಪಟ್ಟು ಸ್ವಂತ ದುಡಿಮೆಯಲ್ಲಿ ಇಷ್ಟೆಲ್ಲ ಜೀವನ ಮಾಡಿ ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀವಿ. ನಾವು ಕೂಡ ಒಂದು ಒಳ್ಳೆಯ ಅವಕಾಶ ಸಿಗ್ತದೆ, ಇನ್ನೂ ಹೆಚ್ಚಿನ ರೀತಿ ಕೆಲಸ ಮಾಡ್ಬೋದು ಅಂತ ನಾನು ರಾಜಕೀಯದಲ್ಲಿ ನಾನು ಅವಕಾಶ ಕೇಳ್ತಾ ಇದ್ದೀನಿ. ಗೊತ್ತಿಲ್ಲ ಭಗವಂತನ ದಯೆಯಿಂದ ಯಾವಾಗ ಅವಕಾಶ ಸಿಕ್ಕುತ್ತೋ, ಆದರೂ ಪ್ರಯತ್ನ ಪಡ್ತಾನೇ ಇರ್ತೀನಿ. ಇನ್ನೊಂದು, ಯಾರ್ಯಾರು ಎಲ್ಲೆಲ್ಲಿ ಏನೇನು ಮೋಸ ಮಾಡ್ತಾ ಇರ್ತಾರೆ, ಜನಗಳಿಗೆ ಅನ್ಯಾಯ ಮಾಡ್ತಾ ಇರ್ತಾರೆ, ಪರಿಸರ ಪ್ರಾಣಿ ಪಕ್ಷಿಗಳಿಗೆ ಅನ್ಯಾಯ ಮಾಡ್ತಾ ಇರ್ತಾರೆ, ಅದನ್ನೆಲ್ಲದನ್ನು ಖಂಡಿಸಿ ನಾನು ಮಾತಾಡೇ ಮಾತಾಡ್ತೀನಿ. ಯಾಕೆಂದರೆ ಯಾರಿಗೂ ಅನ್ಯಾಯ ಆಗಬಾರ್ದು, ಯಾರಿಗೂ ಮೋಸ ಆಗಬಾರ್ದು, ನನ್ನ ಮೂಲ ಉದ್ದೇಶ. ಅದಕ್ಕೋಸ್ಕರ ನಾನು ವಿಡಿಯೋ ಶೇರ್ ಮಾಡ್ತಾ ಇರೋದು. ಉತ್ತರಹಳ್ಳಿ ಮನ್ವರ್ತೆಕಾವಲ್ ಸರ್ವೆ ನಂಬರ್ ಹದಿನೈದು ಹದಿನೆಂಟರಲ್ಲಿ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ನಡೀತಿದೆ. ಇದಕ್ಕೆ ಕೆಲವು ರಾಜಕೀಯ ವ್ಯಕ್ತಿಗಳು ಸೇರಿದ್ದಾರೆ. ಅವ್ರ ಮುಖಾಂತರ ನಮ್ಮ ಕೆಲವು ರಕ್ಸ ರಕ್ತ ಸಂಬಂಧಿಗಳು ಸೇರಿಕೊಂಡು ಸಪ್ರೇಟಾಗಿ ಪೋಡಿ ಮಾಡಿಸಿ ಎರಡು ಮೂರು ಎಕರೆನ ಸೇಲ್ ಮಾಡೋ ಥರ ಪ್ಲ್ಯಾನ್ ಮಾಡಿದ್ದಾರೆ. ಇನ್ನೊಂದು ಸರ್ವೆ ನಂಬರ್ ಹದಿನೈದು ಹದಿನೆಂಟು ಮನ್ವರ್ತೆಕಾವಲ್ ಉತ್ತರಹಳ್ಳಿ, ಇದು ಕೇಸ್ ಇದೆ. ಸುಮಾರು ನಲವತ್ತೈವತ್ತು ವರ್ಷದಿಂದ ಇದು ಕೇಸ್ ನಡೀತಾ ಬರ್ತಿದೆ. ಇದೆಲ್ಲ ಪಿತ್ರಾರ್ಜಿತ ಆಸ್ತಿ ಆಗಿರೋದ್ರಿಂದ ಇದಕ್ಕೆ ವಾರಸುದಾರರು ತುಂಬ ಜನ ಇದ್ದಾರೆ. ನೋಡಿ, ಇಲ್ಲಿ ಮೋಸ ಆಗ್ತಾ ಇರೋದು ಕರ್ಸಿದೇಗೌಡರು ಫ್ಯಾಮಿಲಿ ಕೆಲವು ಮಕ್ಕಳಿಗೆ, ಮತ್ತು ದೊಡ್ಡರೇವಣ್ಣ ಅವ್ರ ಫ್ಯಾಮಿಲಿ ಕೆಲವು ಎಲ್ಲ ಮಕ್ಕಳಿಗೆ, ಮತ್ತು ಪುಟ್ರೇವಣ್ಣ ಅವ್ರ ಫ್ಯಾಮಿಲಿ ಮಕ್ಕಳಿಗೆ, ಮೂರು ಜನ ಫ್ಯಾಮಿಲಿ ಇದೆ. ಇಲ್ಲಿ ಕೆಲವ್ರಿಗೆಲ್ಲ ಏನೂ ಗೊತ್ತಾಗ್ದಂಗೆ ಏನೂ ಮಾಹಿತಿ ಇಲ್ಲದೆ ಕೆಲವು ನಮ್ಮ ರಕ್ತ ಸಂಬಂಧಿಗಳು ಒಂದು ಒಬ್ಬರೋ ಇಬ್ಬರೋ ಮೂರು ಜನ ಇದ್ರ ಬಗ್ಗೆ ಒಂದು ಕೆಲವು ಮಾಹಿತಿಗಳು ತಿಳ್ಕೊಂಡು ಅದನ್ನು ರಿಜಿಸ್ಟ್ರ್ ಮಾಡೋಕ್ಕೆ ಹೊರಟಿದ್ದಾರೆ. ಇದಕ್ಕೆ ಕೆಲವು ರೆವಿನ್ಯೂ ಡಿಪಾರ್ಟ್ಮೆಂಟವ್ರು ಕೂಡ ಸಪೋರ್ಟ್ ಮಾಡ್ತಾಯಿದ್ದಾರೆ. ಇವ್ರಿಗೆಲ್ಲ ನಾಚಿಕೆ ಆಗಬೇಕು. ಒಂದು ಒಳ್ಳೇದಕ್ಕೆ ಯಾವುದಕ್ಕಾದ್ರೂ ಸಪೋರ್ಟ್ ಮಾಡೋಣ, ಒಳ್ಳೆ ಕೆಲಸ ಮಾಡೋಣ ಅಂತ ಇವ್ರ ತಲೆಲೂ ಬರೋಲ್ಲ. ಇಲ್ಲಿವರೆಗೂ ಅಂಥದ್ದು ಯಾವ್ದಾರು ಮಾಡಿದರೆ ತಾನೇ ಇವ್ರಿಗೆ ಏನಾದರೂ ಒಳ್ಳೇದು ಮಾಡಬೇಕು ಅಂತ. ಏನಿದ್ರು ತಮ್ಮ ಸ್ವಾರ್ಥಕ್ಕೋಸ್ಕರ ಇರೋ ಬರೋದನ್ನೆಲ್ಲ ಬಳದು ಬಾಚ್ಕೊಳಕ್ಕೆ ನೋಡ್ತಾ ಇದ್ದಾರೆ. ದಯವಿಟ್ಟು ಗಮನ ಹರಿಸ್ಬೇಕು. ಯಾಕೆಂದರೆ ಇದು ಕೇಸಿದೆ, ಯಾವುದೇ ಕಾರಣಕ್ಕೂ ಇದನ್ನು ಮುಂದುವರಿಬಾರ್ದು. ಇದು ಮುಂದುವರಿಸಿದ್ರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಅವರೇ ಹೊಣೆ ಹೊಣೆ ಒತ್ತೇ ಒತ್ತುತ್ತಾರೆ, ಅವರು ಹೊಣೆ ಆಗೇ ಆಗ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸಮಯದಲ್ಲಿ. ಇನ್ನೊಂದು ಕೆಲವರು ಈಗ ಆಲ್ರೆಡಿ ಕೆಲವು ಅಡ್ವಾನ್ಸ್ ತೊಗೊಂಡಿದ್ದಾರೆ ಅಂತ ನನಗೆ ಮಾಹಿತಿ ಬಂದಿದೆ, ಗೊತ್ತಿಲ್ಲ ಸಂಪೂರ್ಣವಾಗಿ, ಆದರೆ ಇದು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ನಡೀತಿದೆ ಅಂತ ಗೊತ್ತಿದೆ. ಮತ್ತು ಇನ್ನೊಂದು ಬಂಧುಗಳೇ, ನಾನು ಕೆಲವು ಕಡೆ ಎಲ್ಲ ಕಡೆಯೂ ನಾನು ಪ್ರಾಣಿಗಳ ರಕ್ಷಣೆ ಮಾಡೋಕ್ಕೆ ಹೋದಾಗೆಲ್ಲ ನಮ್ಮ ಎಮ್ ಗೆ ಪುರ ವಾರ್ಡಲ್ಲಿ ಸುಮಾರು ಕಡೆ ನಾನು ಈಗ ಒಂದು ಹದಿನಾರು ವರ್ಷದಿಂದ ಸುಮಾರು ಪ್ರಾಣಿಗಳನ್ನ ರಕ್ಷಣೆ ಮಾಡಿದ್ದೀನಿ. ಮುಖ್ಯವಾಗಿ ಹಾವುಗಳನ್ನ ರಕ್ಷಣೆ ಮಾಡ್ತಿರ್ತೀನಿ. ಅಲ್ಲಿ ಹೋದಾಗೆಲ್ಲ ನನ್ನ ಎಷ್ಟೋ ಜನ ನನ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬಲ್ಲಿ ನೋಡಿರಲ್ಲ, ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಸರ್, ದಯವಿಟ್ಟು ಹಿಂದಕ್ಕೆ ಹೆಜ್ಜೆ ಇಡಬೇಡಿ, ನಿಮ್ಮಂಥವ್ರು ಬರಬೇಕು, ಮುನ್ನುಗ್ಗಬೇಕು, ನಿಮ್ಮಂಥವ್ರಿಗೆ ಅವಕಾಶ ಸಿಗಬೇಕು, ನಿಸ್ವಾರ್ಥ ಸೇವೆ ಮಾಡ್ತೀರಿ ಅಂತ ಅವ್ರು ನಮಗೆ ಒಂದು ಆಶೀರ್ವಾದ ಮಾಡ್ತಾಯಿದ್ದಾರೆ. ಅವ್ರಿಗೆಲ್ರಿಗೂ ನಾನು ನಮಿಸ್ತೀನಿ ಈ ಸಮಯದಲ್ಲಿ, ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ಇನ್ನೊಂದು ಹೇಳ್ತಾ ಇರ್ತಾರೆ ಅವರು, ನಾನು ಹೆಸ್ರು ಹೇಳೋಕೆ ಹೋಗಲ್ಲ, ನೋಡಿ ಈ ಥರ ಎಲ್ಲ ಮೋಸ ಆಗಾಯಿತು, ಹಕ್ಕುಪತ್ರ ಕೊಡ್ತೀನಿ ಅಂತ ಹಿಂಗೆಲ್ಲ ಮಾಡಿಬಿಟ್ರು. ತಿರ್ಗಾ ಕೆಲವು ಡಾಕ್ಯುಮೆಂಟ್ಸ್ ಎಲ್ಲ ನನಗೆ ತೋರಿಸಿದ್ದಾರೆ. ನನ್ನ ಹತ್ರ ಆಲ್ರೆಡಿ ಕಡಿಮೆ ಅಂದರೂ ಒಂದು ನೂರಾರು ಡಾಕ್ಯುಮೆಂಟ್ಸ್ ಇದೆ. ಅಧಿಕಾರಾವಧಿ ಅವಧಿಯಲ್ಲಿ ಯಾರ್ಯಾರು ಏನೇನು ಮೋಸ ಮಾಡಿದ್ದಾರೆ ಅಂತ ಅಂಥದ್ದನ್ನೆಲ್ಲ ಯಾವಾಗ ಈಚೆ ತೆಗಿಬೇಕು ವಿತ್ ಪ್ರೂಫು ನಾನು ಹಂಡ್ರೆಡ್ ಪರ್ಸೆಂಟ್ ತೆಗಿತೀನಿ. ಎಲ್ಲೆಲ್ಲಿ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ಗೆ ಯಾರ್ಯಾರು ಅವಕಾಶ ಮಾಡಿಕೊಟ್ಟವ್ರೆ ನಮಗೆ ಎಮ್ ಗೆ ಪುರ ವಾರ್ಡಲ್ಲಿ, ಏನೇನೆಲ್ಲ ದಂಧೆ ನಡೆಸಿದ್ದಾರೆ ಎಲ್ಲ ಸಂಪೂರ್ಣ ಮಾಹಿತಿ ನನ್ನ ಹತ್ರ ಇದೆ. ಯಾಕೆಂದರೆ ಬಡವ್ರು ಹೊಟ್ಟೆ ಮೇಲೆ ಹೊಡೆದು ಮಜಾ ಮಾಡ್ತಿರೋರು ಇವರು, ಸಮಾಜ ಸೇವೆ ಏನು ಅಂತ ಗೊತ್ತಿಲ್ಲದೆ ಬಂದು ಅಧಿಕಾರಕ್ಕೆ ಬಂದವರು ಇವರು, ದುಡ್ಡಿದೆ ಅಂತ ಇಂಥವ್ರಿಗೆಲ್ಲ ಬುದ್ಧಿ ಕಲಿಸ್ಬೇಕು. ಮತ್ತು ಇನ್ನೊಂದು ಸ್ವಂತದ್ರಲ್ಲೂ ಕೂಡ ನೋಡಿ ಎಂತೆಂಥ ರಕ್ತ ಸಂಬಂಧಿಗಳಿರ್ತಾರೆ ಅಂತ ಜೊತೇಲಿ ಒಡ ಹುಡ್ದವ್ರಿಗೇನೆ ಮೋಸ ಮಾಡಿ ಇರೋ ಬರೋದನ್ನೆಲ್ಲ ಬಾಚ್ಕೊಳಕ್ಕೆ ಹೊರಟಿರ್ತಾರೆ ಕೆಲವರು. ಹಾಂ, ಅವ್ರಿಗೆ ನಿಜವಾಗ್ಲೂ ಅವ್ರು ಅಂದ್ಕೊಂಡಿದ್ದಾರೆ ನಾವೀಗ ಮಜಾ ಮಾಡ್ಬೋದು, ನಮಗೆಲ್ಲ ಬರುತ್ತೆ, ಅಯ್ಯೋ ಏನು ಯಾರಿಗೇನಾದ್ರೂ ಆಗಲಿ ನಾವು ಮಾತ್ರ ಚೆನ್ನಾಗಿರೋಣ ಅಂತ. ಅಲ್ಲೊಬ್ಬ ಇದ್ದಾನ ಮೇಲೆ ಅವನಿಂದ ನೀವು ಯಾರೂ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಬರೆದಿಟ್ಕೊಳ್ಳಿ. ಇದಕ್ಕೆಲ್ಲ ನೀವು ಈ ಒಂದು ತಲೆ ಬಗ್ಸುವಂಥ ಟೈಮ್ ಬಂದೇ ಬರುತ್ತೆ. ಇದಕ್ಕೆಲ್ಲ ನೀವು ಹಂಡ್ರೆಡ್ ಪರ್ಸೆಂಟು ಉತ್ತರ ಕೊಡಲೇಬೇಕಾಗತ್ತೆ. ಬಂಧುಗಳೇ, ಮುಖ್ಯವಾಗಿ ಇನ್ನೊಂದು ವಿಷಯ ಮತ್ತೆ ಹೇಳ್ತಾ ಇದ್ದೀನಿ. ಸರ್ವೆ ನಂಬರ್ ಹದಿನೈದು ಹದಿನೆಂಟು ಮನ್ವರ್ತೆಕಾವಲ್ ಉತ್ತರಹಳ್ಳಿ, ಇಲ್ಲಿ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ನಡೀತಿದೆ. ಯಾಕಂದರೆ ಅದು ಇನ್ನೂ ಕೋರ್ಟಲ್ಲಿ ಕೇಸಿದೆ, ತೀರ್ಮಾನ ಆಗಿಲ್ಲ.
ಹಾಗಾಗಿ ಅದರಲ್ಲಿ ಯಾವುದೇ ರೀತಿಯ ಟ್ರಾನ್ಸಾಕ್ಷನ್ ಆಗಬಾರ್ದು. ಇದಕ್ಕೆ ಯಾರ್ಯಾರು ಶಾಮೀಲಾಗಿದ್ದಾರೆ ಪ್ರತಿಯೊಬ್ಬರು ಈಚೆ ಬರ್ತಾರೆ. ಯಾಕೆ ಅಂದರೆ ಅದು ನ್ಯಾಯಸಮ್ಮತವಾಗಿ ನಡಿಬೇಕು. ಬಡವ್ರ ಬಗ್ಗರು ಹೊಟ್ಟೆ ಮೇಲೆ ಹೊಡೆದು ತಾವು ಬದುಕು ಬದುಕಬೇಕು ಅಂತ ಕೆಲವರೆಲ್ಲ ಮಸ್ಲತ್ ಮಾಡಿಕೊಂಡು ಪ್ಲ್ಯಾನ್ ಮಾಡಿದ್ದಾರೆ. ಇದ್ರ ಬಗ್ಗೆ ದಯವಿಟ್ಟು ಗಮನ ಹರಿಸ್ಬೇಕು ಅಂತ ನಾನು ಕೆಲವರಲ್ಲಿ ಈ ಸರ್ವೆ ನಂಬರ್ ಸಂಬಂಧಪಟ್ಟವರಿಗೆ ನಾನು ಮನವಿ ಮಾಡ್ತಾಯಿದ್ದೀನಿ. ಜೈ ಶ್ರೀರಾಮ್, ಎಲ್ರಿಗೂ ಒಳ್ಳೆಯದಾಗಲಿ. ಪರಿಸರ ಪ್ರಾಣಿ ಪಕ್ಷಿಗಳ ರಕ್ಷಣೆ ಮಾಡೋಣ. ಜೈ ಹಿಂದ್, ವಂದೇ ಮಾತರಂ.